ಸ್ವಲ್ಪ ದೂರ. ಬಂಧುಗಳೇ, ಈಗಾಗಲೇ ಗೊಬ್ಬರದ ಕೊರತೆ ದೊಡ್ಡ ರೀತಿಯಲ್ಲಿ ಆಕಾರ ಇರತಕ್ಕಂಥ ಸಂದರ್ಭದಲ್ಲಿ ಇದಕ್ಕೆ ನಮ್ಮ ರೈತರಿಗೆ ಇವತ್ತು ಒಕ್ಕಲ್ತನಕ್ಕೆ ಬಹಳ ದೊಡ್ಡ ರೀತಿಯಲ್ಲಿ ಕುತ್ತು ಬಂದಿರತಕ್ಕಂಥ ಪರಿಸ್ಥಿತಿ ಇದೆ. ಮಳೆ ಬಂದಿದೆ, ಬಿತ್ತೀವಿ, ಗೊಬ್ಬರ ಇಲ್ಲ. ಆದರೆ ಈಗಾಗಲೇ ಗೊಬ್ಬರ ಹಂಚ್ತೀವಿ ಅಂತ ಹೇಳ್ತಾರೆ. ಕಾಟಾಚಾರಕ್ಕೆ ಎರಡು ಸಲ ಸಿಗ್ತಾ ಇದೆ. ಒಂದು ಐದು ಎಕರೆ ಇದ್ದಂಥ ಹೊಲ ಒಬ್ಬ ರೈತರಿಗೆ ಎಷ್ಟು ಬೇಕಂತ ಅವರೇ ವಿಜ್ಞಾನದಿಂದ ಹೇಳಿ. ಡೆಪ್ಟಿ ಡೈರೆಕ್ಟರ್ ಬಂದಾರ, ಅವ್ರು ಇಲ್ಲಿ ಇದ್ರು ಒಳಗಡೆ ಇನ್ನು ಅಧಿಕಾರಿಗಳಿದ್ದಾರೆ. ಐದು ಎಕರೆ ಇದ್ದಂಥವನಿಗೆ ಕನಿಷ್ಠ ಒಂದು ಸಾಲಕ್ಕೆ ಮೂರು ಚೀಲ ಗೊಬ್ಬರ ಅಂದ್ರೂ ಕೂಡ ಎಷ್ಟು ಬೇಕು? ಒಂಬತ್ತು ಚೀಲ ಗೊಬ್ಬರ ಬೇಕು. ಒಂಬತ್ತು ಚೀಲ ಗೊಬ್ಬರ ಕೊಟ್ಟು ಕಳಿಸಿದ್ರೆ ಅವ ಇಲ್ಲಿ ಬರಂಗಿಲ್ಲ.
ಹೌದು ನೋಡಪ್ಪ, ಯಪ್ಪ ಹಂಗೆ ಮಾಡಿ.
ಎರಡು ಚೀಲ ಕೊಟ್ಟು ಕಳಿಸ್ಯಾರ ದೊಡ್ಡ ರೀತಿಯಲ್ಲಿ ಕೊರತೆ ಆಗ್ತದೆ, ಇದನ್ನು ಸರಿಯಲ್ಲ ಅಂತ ಕೊಂಡು ಮಾತಾಡಿದೀವಿ. ಮತ್ತು ಆಧಾರ್ ಕಾರ್ಡ್ ಮುಖಾಂತರ ಶುರು ಮಾಡ್ಯಾರ ಅವ್ರು. ಆಧಾರ್ ಕಾರ್ಡ್ನಾಗ ಇವತ್ತು ಆಧಾರ್ ಕಾರ್ಡ್ ತಂದದ್ದು ಮತ್ತು ನಾಳೆ ಅವರೇ ಬರ್ತಾರೆ ಅಂದಾರ. ನಾವು ಆಧಾರ್ ಕಾರ್ಡ್ ಇವತ್ತು ತೊಗೊಂಡು ಹೋದವ, ನಾಳೆ ಬರೋಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳಿದ್ದೀನಿ. ನೀವು ನಮಗೆ ಒಂಬತ್ತು ಚೀಲ ಐದು ಎಕರೆ ಬೇಕಾದವನಿಗೆ ಕೊಟ್ಟಿರಪ್ಪ ಅಂತಂದ್ರೆ ನಾವು ನಿಮ್ಮ ಅಂಗಡಿಗೆ ಬರಂಗಿಲ್ಲ, ಕೆ ಬಿ ಎಮ್ ಸಿ ಬರಂಗಿಲ್ಲ. ಮತ್ತು ಮುಂಜಾನೆ ಕೆಲಸ ಬಿಟ್ಟು ಐನೂರು ರೂಪಾಯಿ ಕೆಲಸ ಬಿಟ್ಟಿಗೆ ಮುಂಜಾನೆ ಸಂಜೆ ತನಕ ರಾತ್ರಿ ತನಕ ಇದ್ರೂ ಕೂಡ ಎರಡು ಚೀಲ ಗೊಬ್ಬರಕ್ಕೆ ನಾವು ಬರ್ಬೇಕು. ಇದು ದೊಡ್ಡ ರೀತಿಯಲ್ಲಿ ನಮ್ಗೆ ರೈತರಿಗೆ ಮೋಸ ಮಾಡ್ತಕ್ಕಂಥ ನೀತಿಯಾಗಿದೆ. ಮಾನ್ಯ ಕೃಷಿ ಸಚಿವರು ತಕ್ಷಣ ಮಧ್ಯಪ್ರವೇಶ ಮಾಡಬೇಕು. ಇದು ಶಾಪೂರ್ ಅಂತಂದ್ರೆ ನೀರಾವರಿ ಪ್ರದೇಶ. ಅವತ್ತು ಒಂದು ರೊಟ್ಟಿ ಊಟದ ಮಾಡಿದ್ರೆ ದಕ್ಷತೆ, ಇವತ್ತು ನಾಲ್ಕು ರೊಟ್ಟಿ ಊಟ ಮಾಡಿದ್ರು ಕೂಡ ಎಣ್ಣೆ ಹೊಡ್ಯಾಕ ಗೊಬ್ಬರ ಹೊಡ್ಯಾಕ ತಾಕತ್ತಿಲ್ಲಾರಂಥ ಪರಿಸ್ಥಿತಿ ಬಂದಿದೆ ನಾವು.
ಇಲ್ರಿ ಎಲ್ಲ ಮಂದಿಗೆ
ಆದರೆ ಇವತ್ತು ನೀರಾವರಿ ಬಂದಂಥ ಪರಿಸ್ಥಿತಿಯಲ್ಲಿ ಮೂವತ್ತೈದು ವರ್ಷ ಆಗ್ಯದ. ಒಂದು ಎಕರೆಗೆ ಹತ್ತು ಚೀಲ ಗೊಬ್ಬರ ಹಾಕ್ಲ ಬೆಳೆನೇ ಬರಂಗಿಲ್ಲ.
ಬರೋದಿಲ್ರಿ, ಆ ಕಡೆ ಹೋಗ್ತಾವ
ಎರಡು ಚೀಲ ಗೊಬ್ಬರ ಕೊಡ್ತೀವಿ ಅಂದ್ರೆ ದೇವರಿಗೆ ಇಷ್ಟು ಹೋಳಿ ತೊಗೊಂಡು ನೆದೆ ಇಡ್ತಾರಲ್ಲ, ಅದು ತಿನ್ನೋ ತಿನ್ನಂಗಿಲ್ಲ, ಬದುಕು ಬದುಕಂಗಿಲ್ಲ.
ಅಂತ ನಾವು ಬದುಕಲ್ರಿ.
ಅದ್ರಂಗೆ ಈ ಒಕ್ಕಲ್ತನ ಹಾಳು ಮಾಡಕ್ಕೆ ಹೊಂಟಿರ್ತಕ್ಕಂಥ ಸರ್ಕಾರ ನೀತಿ ಇದು.
ಹೌದ್ರಿ, ಬರೋಬ್ಬರಿ ಅಪ್ಪ.
ಅದು ಕೇಂದ್ರದ ಬಿಜೆಪಿ ಸರ್ಕಾರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗಲಿ, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಲಿ ಈ ನೀತಿಯನ್ನು ಕೈ ಬಿಡಬೇಕು. ನಮಗೆ ಈ ಯಾವ ರೀತಿ ಒಕ್ಕಲ್ತನಕ ಗೊಬ್ಬರ ಕೊಡ್ತಿದ್ರಿ, ರೊಕ್ಕ ಕೊಟ್ಟು ಐತಿ ನಾವು ಪುಕ್ಕಟೆ ಒಯ್ಯಂಗಿಲ್ಲ.
ಹೌದ್ರಿ ಹೌದ್ರಿ.
ಇವತ್ತು ರೊಕ್ಕ ಇಲ್ಲಿ ಹೆಂಗ್ ತಂದೀವಿ ಅಂತಂದ್ರೆ ಪ್ರಾಮಾಣಿಕವಾಗಿ ಹೇಳ್ಬೇಕಾ ನೀವು.
ಹ್ಞೂ, ಇಲ್ಲೇ ಮಾ ವಿಡಿಯೋದಾಗ ಹೇಳಿ ಬಿಡ್ರಿ, ಎಲ್ಲ ವಿಡಿಯೋದಾಗ ಹೇಳಿ ಬಿಡ್ರಿ.
ಸಾವುಕಾರ ಹತ್ರ ಸಾಲ ತಂದೀವಿ, ಸಾವುಕಾರ ಹತ್ರ ಸಾಲ ತಂದೀವಿ ಮೂರು ಬಡ್ಡಿ ಇಲ್ಲ, ಬ್ಯಾಂಕ್ನಾಗ ಸಾಲ ಕೊಡ್ತಾ ಇಲ್ಲ, ಮಾರಾಟರ ಹತ್ರ ಸಾಲ ತಂದೀವಿ.
ಹೌದ್ರಿ,
ಇನ್ನು ಗೊಬ್ಬರ ಅಂಗಡಿ ಸಾವುಕಾರ ಯಾರು ಇರ್ತಾರ ಅವ್ರ ಬಳಿ ಹೋಗಿ ಐವತ್ತು ಸಾವಿರ ಒಂದು ಲಕ್ಷ ತಂದೀವಿ. ತಂದಂತ ರೊಕ್ಕ ಕೊಟ್ಟು ಹೋಯ್ತು ಅಂದ್ರೆ ಸಾಲ ಇವತ್ತು ನಮಗೆ ಗೊಬ್ಬರ ಸಿಗ್ತಾ ಇಲ್ಲ.
ಇಲ್ರಿ ಸರ್.
ಅದಕ್ಕೆ ನಾವು ಹೇಳ್ತಾ ಇದೀವಿ, ಡೆಪ್ಟಿ ಡೈರೆಕ್ಟರ್ ಬಂದಾರ, ನಮ್ಮ ಒಕ್ಕಲ್ತನಕ್ಕೆ ಏನು ಗೊಬ್ಬರ ಬೇಕಾಗ್ಯದ ನೀವೇ ಹೇಳ್ರಿ. ನೀವು ಪ್ರಾಮಾಣಿಕವಾಗಿ ಐದು ಎಕರೆವನಿಗೆ ಎಷ್ಟು ಬೇಕು ಗೊಬ್ಬರ ಅಷ್ಟೇ ಕೊಡ್ರಿ, ನಮ್ಗೆ ಬೇಡ, ಎಷ್ಟು ಬೇಡ. ಹಾ, ನಮ್ಗೆ ಎಷ್ಟು ಬೇಕಾಗಿಲ್ಲ?
ಹೌದ್ರಿ, ಎಕರೆಕ್ ಮೂರು ಚೀಲ ಬಂತ ಮೂರು ಸಾವಿರ ನಡೀತದ.
ಐದು ಎಕರೆಗೆ ಎಷ್ಟು ಬೇಕಾಗ್ಯದ, ನಾಲ್ಕು ಎಕರೆ ಎಷ್ಟು ಬೇಕಾಗ್ಯದ, ಮೂರು ಎಕರೆಗೆ ಎಷ್ಟು ಬೇಕಾಗ್ಯದ? ಒಂದು ಸಲಕ್ಕೆ ಮೂರು ಚೀಲ ಗೊಬ್ಬರ ಅಂದ್ರೆ ಮೂರು ಚೀಲ ಹಾಕಿದ್ವಿ ಅಂತಾರೆ ಒಂಬತ್ತು ಚೀಲ ಮುಗಿದೋಗ್ಬಿಡುತ್ತೆ ನಮ್ಗೆ ಗೊಬ್ಬರ. ಇಲ್ಲಿ ಬರೋದು ತಪ್ಪದ ನಮ್ಗೆ. ಇದು ಒಂದು ಕಡೆಗೆ ಅನಾಹುತ ಆಗ್ತಕ್ಕಂಥದ್ದು. ಜೊತೆಗೆ ಇನ್ನು ನಾವು ಒಳ್ಳೇರಿ ಒಳ್ಳೇರಿ ಅಂತೀವಿ, ಕೆಟ್ಟರೆ ಕಡ್ರೆ ಅಂತೀವಿ, ಲಾಜಿಲ್ಲ. ಯಾರು ಕಳ್ರೆ ಕಳ್ರ ಅನ್ಬೇಕಾ ಬೇಡ? ನಾವು ಸ್ಟಾಕ್ ಇಟ್ಕೊಂಡು ಕೊಡಲ್ಲ ಅಂದ್ರೆ ಅವ್ನಿಗೆ ಕಳ್ಳ ಅನ್ಬೇಕಾ ಏನು ಬೇರೆ ಅನ್ಬೇಕಾ?
ಅನ್ಬೇಕ್ರಿ, ಅನ್ಬೇಕು ಅನ್ಬೇಕ್ರಿ. ಹೌದ್ರಿ ಸರ್, ಅನ್ನಬೇಕ್ರಿ.
ಕಳ್ಳರು ಮತ್ತವ ಕಳ್ಳವ.
ಹಾ, ಆ ಕಳ್ಳ ಅಂದದಕ್ಕೆ ನಮಗೆ ಕೇಸ್ ಮಾಡಿದ್ರು ನನ್ನ ಮ್ಯಾಗ.
ಹ್ಞೂ
ಏನು ವ್ಯಾಪಾರ ಸಂಘದ ಅಧ್ಯಕ್ಷ ಯಾರು ಬೀಜ ಗೊಬ್ಬರ ಎಣ್ಣೆ ಮಾರ್ತಾರ, ಆ ವ್ಯಾಪಾರ ಸಂಘದ ಅಧ್ಯಕ್ಷ ಬಸನಗೌಡ ಅಂತ ಹೇಳಿದಾನೆ ಇಲ್ಲಿ ಮರ್ಕಲ್ದತ್ತ, ನನ್ನ ಮ್ಯಾಗ ಕೇಸ್ ಮಾಡಿದ. ಆ ಅದಕ್ಕೆ ರೈತರ ಹೆಣದ ಮ್ಯಾಗ ನಾವು ಸಾಲ ಮಾಡಿಗೇದಿ ಗೊಬ್ಬರ ಬೀಜ ಎಲ್ಲ ಬಿತ್ತೀವಿ, ಬಿತ್ತಿದಂತ ಬೆಳೆಗೆ ಬೆಲೆ ಇಲ್ಲ, ಒಕ್ಕಲ್ತನ ಹಾಳಾಕತ್ತದ, ಎಣ್ಣೆ ಕೂಡ ಸಹಾಯ ಆಗತ್ತೀವಿ.
ಹೌದ್ರಿ.
ಸಹಾಯ ಹೆಣದ ಮ್ಯಾಗ ಬಿಲ್ಡಿಂಗ್ ಕಟ್ಬೇಡ ಅಂತ ಹೇಳಿದ್ವಿ. ಇದು ಎರಡೇ ಮಾತಂದಿದ್ದು.
ಬರಬರ್ರಿ ಆದ್ರಿ ಮಾತು.
ಇದು ಕೇಸ್ ಮಾಡಿದ್ರ ಅದನ್ನ ಆ ಕೇಸ್ ವಾಪಸ್ ಆಗ್ಬೇಕಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ ಒಂದು ಕಡೆಗೆ.
ಬರಬರಿ.
ಇನ್ನೊಂದು ಕಡೆಗೆ ತಕ್ಷಣ ಈಗಾಗಲೇ ವಿಜಯ ಅಗ್ರೋದರ್ ಸಹ ಗೊಬ್ಬರ ಕೊಡಕತ್ತಾರಪ್ಪ. ಯಾಕೆ ಕೊಡಕತ್ತಾರ ಹೇಳ್ರಿ? ನೀವು ಕುಡಿಯಕ್ಕೆ ನೀರಿನ ವ್ಯವಸ್ಥೆ ಮಾಡ್ಯಾರ, ಮತ್ತೆ ಇವತ್ತು ನಾಷ್ಟ ಕೊಟ್ರಂತ
ಹೌದ್ರಿ,
ಹೌದ್ರಿ,
ಭಾಳ ನಾವು ಅಭಿನಂದನೆ ಮಾಡ್ಬೇಕಾಗ್ತದ.
ನಾಷ್ಟ ಕೊಟ್ಟಾರ ಸರ್.
ರೈತರು ಎಲ್ಲ ವ್ಯಾಪಾರಸ್ಥರು ಹಿಂಗಿದ್ರೆ ನಾವು ಅವ್ರ ಕಳ್ಳರನ್ನ ಪ್ರಶ್ನೆ ಬರಂಗಿಲ್ಲ. ನಾನು ಓಪನ್ ಹೇಳ್ತೀನಿ,
ಅಲ್ರಿ, ನೀರ್ ಸಲ ಅಲ್ಲಿ ಕುಂತಾರ, ನೀರ್
ಬರ ಕರೆಕ್ಟ್ ಅದ್ರಿ.
ಹಾ ಎಲ್ಲ ವ್ಯಾಪಾರಸ್ಥರು ಹಿಂಗೆ ಐತ್ರಿ ಅಂತಾರೆ, ನಾವು ಕಳ್ಳರಂದ್ರೆ ನನಗೆ ಚಪ್ಪಲ್ ತಗೊಂಡು ಹೊಡ್ಲಿ ಅವ್ರು ಯಾವ ತಾಕತ್ತಿದ್ರ.
ಸಲಕ್ಕೆ ಅಂತ ಗೋಳಾಡಕತ್ತಾರ್ರಿ.
ಹಾ ಅದು ಬಿಡ್ತಾರೆ. ಒಳಗೆ ಗೊಬ್ಬರ ಮನೆಗೆ ಇಟ್ಕೊಂಡು ಗೇದಿ ಯಾವ ಸಾವುಕಾರನ ಅವ್ರಿಗೆ ಫೋನ್ ಮಾಡಿದ್ರೆ ನೂರು ಚೀಲ ಕಳಿಸ್ತಾರೆ.
ನಾಷ್ಟ ಮಾಡ್ಯಾರ ನೋಡ್ರಿ.
ಬೇರೆ ಒಂದು ಲಾರಿ ಆ ಕಡೆ ಕಳಿಸ್ತಾರ.
ಹೌದ್ರಿ, ನೀರ್ ಹಾಕ್ಯಾರ, ಚಾ ಹಾಕ್ಯಾರ, ನಾಷ್ಟ ಹಾಕ್ಯಾರ, ಅಲ್ಲಿ ಏನ್ ಹಾಕಿಲ್ಲ.
ನಮ್ಮ ಭೀಮರಾಯ ಪೂಜಾರಿ ಮೊನ್ನೆ ಬಸವನಗೌಡ ಹತ್ರ ಬಂದಂತ ಲಾರಿ ಗಟ್ಲೆ ಬಂದಂತ ಗೊಬ್ಬರನ ಗೊಬ್ಬರ ಹಂಚಿರ ಅಂತಂದ್ರೆ ಏ ಕೊಡಂಗಿಲ್ಲ ನೋಡಿ ಏನ್ ಮಾಡ್ತೀರ ಅಂತ ಅಂತಾರೆ. ಅಲ್ಲಿ ಎ ಡಿ ಅವ್ರಿಗೆ ರಿಪೋರ್ಟ್ ಮಾಡಿದ್ರ ಎ ಡಿನೂ ಬರಲಿಲ್ಲ ನೋಡ. ಕಡೆಗೆ ಜೆ ಡಿ ಮಾತಾಡಿದ ಮ್ಯಾಕ ಇಮ್ಮಿಡಿಯೇಟ್ ಬಂದ್ರು. ಬಂದಾಗ ಅವತ್ತು ಆ ಗೊಬ್ಬರನ ಕಳ್ಳ ವ್ಯಾಪಾರ ಮಾಡಿದ್ರು, ಒಂದು ಚೀಲ ಹಂಚಲಿಲ್ಲ.
ಬರೇ ಹಿಂಗ್ ಮಾಡಿ ರೈತರು ಸಾಯ ಹೊಡಿತಾರ ನಕಲಿ ಗೊಬ್ಬರ ಇದ್ದಾಗ.
ಆದ್ರೆ ಇವತ್ತು ವಿಜಯ ಅಂಗ್ರದಾಗ ಮೂರು ದಿವಸ ನೋಡ್ತಾ ಇದೀವಿ, ದಿವಸಕ್ಕೆ ಮುನ್ನೂರು ಜನ ಕಂಚಾರ, ನಾನೂರು ಜನ ಕಂಚಾರ, ಏಳ್ನೂರು ಜನ ಕಂಚಾರ. ಈ ರೀತಿ ಅನ್ಸ್ತಕ್ಕಂಥ ಕೆಲಸ ಮಾಡಕ್ಕೆ ಕೃಷಿ ಅಧಿಕಾರಿಗಳು ಕಠಿಣ ಕ್ರಮ ಕೈಗೊಳ್ಬೇಕಂತಕ್ಕಂಥ ಒತ್ತಾಯವನ್ನ ನಾವು ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಕಠಿಣ ಕ್ರಮ ಕೈಗೊಳ್ಬೇಕು. ಯಾವ ವ್ಯಾಪಾರಸ್ಥವ ಹಿಂಗ್ ಲೈನ್ ಹಚ್ಚಿ ಕೊಡಂಗಿಲ್ಲ, ಯಾವ ಅಂಗಡಿಯಾಗ ಅದ ಅಂಗಡಿ ಕೀಲಿ ಮುರಿದು ಒಕ್ಕಂತಕ್ಕಂಥ ಕೆಲಸ ಮಾಡಕ್ಕೆ ಮುಂದಾಗ್ತೀವಿ ಅಂತಕ್ಕಂತ ಹೇಳಿ ಇವತ್ತು ಪೊಲೀಸರ ಮುಂದೆ ನಾ ಹೇಳ್ತಾ ಇದ್ದೀನಿ. ಪೊಲೀಸ್ ಅಧಿಕಾರಿಗಳು ಕೊಡೋದ್ರಲ್ಲಿ ಯಾವ ಕಳ್ಳ ಗುದಾಮಿಗೆ ಇಟ್ಟಗದೆ ಗೊಬ್ಬರ ಇಲ್ಲ ಅಂತೇಳಿ ವಾಪಸ್ ಕಳಿಸ್ತಾನ, ಅವನ ಅಂಗಡಿ ಕೀಲಿ ಮುರ್ತೀವಿ ಒಕ್ಕಂತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಅವ್ರು ತಕ್ಷಣ ಕ್ರಮ ಕೈಗೊಳ್ಬೇಕು.
ಬರಬರ್ರಿ ಆದ್ರಿ ಸರ್.
ಯಾರ ಅಂಗಡಿ ಆಗದ ನಮ್ಗೆ ಗೊತ್ತದ, ಯಾರ ಅಂಗಡಿ ಬರ್ತದ, ಯಾರ ಅಂಗಡಿ ಬರ್ತಾವ ಅವ್ರು ಕೊಡಲ್ಲ ಅಂದ್ರ ಅಂಗಡಿ ಕೀಲಿ ಮುರ ಮುರೆ.
ಹೌದ್ರಿ ಸರ್, ಎಲ್ಲಾರು ಮಾತಾಡ್ರಿ. ಹೌದು ಹೌದು ಹೌದ್ರಿ ಸರ್. ಮುರಿಯಂಬ್ರಿ ಮುರಿಯಂಬ್ರಿ.
ಹಾಂ, ಬರೀ.
ನಾನು ಶಾಪುರದ ಕೀಲಿ ಮುರಿದ ಅಂಗಡಿ ಗೊಬ್ಬರ ಹಂಚೀನಿ, ಸುರಪುರದ ಅಂಗಡಿ ಕೀಲಿ ಮುರಿದ ಗೊಬ್ಬರ ಒಕ್ಕೊಂಡು ಹಂಚಿವಿ.
ಹಾ, ಹಾಕಂಬ್ರಿ. ಹೌದು
ಅದಕ್ಕೆ ನಾವು ಹೇಳ್ತಾ ಇದೀವಿ, ಈ ಗೊಬ್ಬರಕ್ಕೆ ಕಾರಣ ಆಗಿರ್ತಕ್ಕಂಥ ನೀತಿ ಯೂರಿಯಾ ಗೊಬ್ಬರ ಇನ್ನೂರ ಅರವತ್ತೈದು ರೂಪಾಯಿ ಅದ.
ಹೌದ್ರಿ, ಬಡವ್ರಿಗೆ ಬೇಕೇ ಬೇಕ್ರಿ. ಮಾತಾಡ್ರಿ ಎಲ್ಲಾರು.
ಕೆಲವು ಕಡೆಗೆ ಮುನ್ನೂರ ಐವತ್ತು ಮಾರಕತ್ತಾರ, ನಾನೂರು ರೂಪಾಯಿ ಮಾರಕತ್ತಾರ, ಗೊತ್ತಿರ್ಬೇಕು.
ಹಾಂ,
ಅದ್ರ ಸಲಗ ರೈತರು
ಅಂತ
ಗೊತ್ತದ್ರಿ ಎಲ್ಲ.
ಸಾಯ ಹೊಡ್ಯಾಕತ್ತಾರ.
ಕಳ್ರ ಏನ್ ಬೇಕಾ ಅನ್ಬಾರ್ದು ಹೇಳ್ರಿ ನೀವು.
ಕಳ್ಳರ ಅವ್ರು. ಕಳ್ರ ಅವ್ರು.
ಇನ್ನೂರ ಅರವತ್ತೈದು ರೂಪಾಯಿ ಚೀಲ ತಗೋತಕ್ಕಂಥ ಗೊಬ್ಬರ ನಾನೂರು ರೂಪಾಯಿ ಮಾರಿದ್ರೆ ಕಳ್ರ ಅಂತೀರ ಏನಂತ ನೀವೇ ಹೇಳ್ರಿ.
ಹಗಲ್ ಹಗಲ ಕಳ್ರಿ ಅವ್ರು, ಹಗಲ್ ದರಡ ಬರ ದರಡಕ್ಕೋರ ಅವ್ರು.
ಹಾ ಅಂತರಿ ಕಳ್ರೆ ಕಳ್ಳ ಅನ್ಬೇಕಾಗ್ತದೆ. ಅದಕ್ಕೆ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಈಗಾಗಲೇ ಬೇರೆ ಅಂಗಡಿಯಾಗ ಒಯ್ದು ನಾನೂರು ಮಾರಕತ್ತಾರ, ಅದು ಸೈದಾಪುರ ಹಿಡಿದೀವಿ ನಾನೂರ ಐವತ್ತು ರೂಪಾಯಿ ಮಾರಕತ್ತಿದ್ರು. ಅಲ್ಲಿ ಜೆ ಡಿ ಕಳಿಸಿದೀವಿ, ಎ ಡಿ ಕಳಿಸಿದೀವಿ. ಸೈದಾಪುರ ಗೊತ್ತಲ್ಲ,
ಹೌದ್ರಿ, ರೇಷನ್ ಸೈದಾಪುರ.
ಸ್ಟೇಷನ್ ಸೈದಾಪುರದಾಗ ಕೆಂಬಾಯಿಗೆ ಮುನ್ನೂರ ಐವತ್ತು ಮಾರಕತ್ತಾರ, ಅದನ್ನ ಬಂದ್ ಆಗ್ಬೇಕಂತ ಹೇಳಿದೀವಿ ಜೆ ಡಿಗೆ. ಹುಣಸಿಯಾಗ ಮುನ್ನೂರ ಐವತ್ತು ಮಾರಕತ್ತಾರ, ಬಂದ್ ಆಗ್ಬೇಕು, ತಗಬಾರ್ದಾರಿಲ್ಲ ಅಂಗಡಿ ಒಕ್ಕಂತ ಬಂದ ಮಾತನ್ನು ಕೂಡ ಹೇಳಿದೀವಿ.
ಮತ್ತು ಒಂದು ಚೀಲದ ಅಷ್ಟು ರೊಕ್ಕ ತಿಂದ್ರೆ ಮತ್ತೆ ಯಾಕೆ ಮುಂದೆ ಅವ್ರು?
ಅದಕ್ಕೆ ನಾನು ಕರ್ನಾಟಕ ಪ್ರಾಂತ ರೈತ ಪರವಾಗಿ ನಿಮ್ಮ ಹತ್ರ ವಿನಂತಿ ಮಾಡ್ತಾ ಇದ್ದೀನಿ, ದಯವಿಟ್ಟು ನಾವು ಊರಾಗ ನಾಲ್ಕು ಮಂದಿ ರೈತರು ಗುಂಪಾಗ್ಬೇಕು, ಗೊತ್ತಿರಲಿ.
ಮತ್ತೆ ಅಂತ ಬಿಲ್ಡಿಂಗ್ ಕಟ್ಟಿಲ್ಲ, ಮತ್ತೆ ಇದ್ರಲ್ಲಿದ್ದ ಕಟ್ಟಿರ, ಅದ್ರಲ್ಲಿದ್ದ ಕಟ್ಟಿ ಅಂದ್ರೆ ಗೊಬ್ಬರನೇ ಮತ್ತೆ.
ನಮ್ಮ ಒಕ್ಕಲ್ ತನಕ ಹೆಗ್ಗಣ ಹೆಚ್ಚಂಗೆ ಹುಳಗಳತ್ತೇವ.
ಹೌದ್ರಿ, ಭಾಳ ಐತೆ ಅವ್ರ ಹುಳ.
ಸಾಲ ಮಾಡಿ ತಂದು ಬೀಜ ತಂದು ತುಟ್ಟಿ ಗೊಬ್ಬರ ತುಟ್ಟಿ ಬೀಜ ತಂದು ಹಾಕಿವಿ, ಬೀಜನೂ ಸಿಗ್ಲಾರ್ದ ಮಾಡಿಟ್ರು. ಬೀಜ ಎಷ್ಟು ಆರು ರೂಪಾಯಿ ಬೀಜ ಮಾರನ ಹದಿನಾಲ್ಕು ನೂರು ಎರಡು ಸಾವಿರ ರೂಪಾಯಿ ಒಂದು ಪ್ಯಾಕೆಟ್ ಒಯ್ದೀವಿ.
ಏ ಒಯ್ದ ಕೊಟ್ರಿ.
ಬೀಜಕ್ಕ ಸುಲಿಗೆ ಮಾಡ್ಯಾರ. ಇವತ್ತು ಗೊಬ್ಬರಕ್ಕೂ ಸುಲಿಗೆ ಮಾಡಕ್ ಹೊಂಟಾರ, ಎಣ್ಣೆಗೂ ಸುಲಿಗೆ ಮಾಡ್ತಾರ. ನಕಲಿ ಗೊಬ್ಬರ ಹಳ್ಳಿಗೆ ಬರ್ತದೆ, ಗೊತ್ತಿರ್ಬೇಕು ನೀವು. ದಯವಿಟ್ಟು ಇದು ತಿಳ್ಕೊಳ್ರಿ ನೀವು. ನಕಲಿ ಗೊಬ್ಬರ ಬರ್ತದ ಏನು ಕನ್ಯಾಕಳೂರು ಇಲ್ಲಿ ಹಿಡಿದೀವಿ ನಾವು.
ಹೌದ್, ಹಾಕ್ಯಾರ್ರಿ ಒಂದ್ ಚೀಲ ಎರಡ್ ಚೀಲ ಹಾಕ್ತಾರ, ಬಂದ್ ಬಿಡೋದಿಲ್ಲ.
ಕನ್ಯಾಕಳೂರು ಉಸುಗ ಪೊಟಾಸಿ ಮತ್ತು ಸೂಪರ್ ಕಲಸಿ ಮಾರಾಟ ಮಾಡಿದ್ರು, ಹಿಡಿದಿವಿ ಇಲ್ಲಿ, ಗೊತ್ತಾ ನಿಮ್ಗೆ? ಗೊಬ್ಬರ ಹಿಡಿದಿವಿ. ಅದ್ರಂಗ ಮಿಕ್ಸ್ ಅಂತ ಬರ್ತದೆ ಹಳ್ಳಿಗೆ ಬಂದಿಗದೆ, ಏ ನಿಮ್ಗೆ ಬರ್ರಿ ಎಲ್ಲರಿಗೆ ಎಷ್ಟು ಬೇಕಾಷ್ಟು ಕೊಡ್ತು ಅಂತಾರ. ಹಳ್ಳಿಯಾಗ ಲಾರಿಗಳ ಬರ್ತಾವ ಕಳ್ಳ ವ್ಯಾಪಾರಸ್ಥರದು ಅಂತ ಗೊಬ್ಬರ ಯಾರು ತಗೊಳ್ಬಾರ್ದು.
ದಯವಿಟ್ಟು ಹೇಳ್ತೇನೆ, ಗೊಬ್ಬರ ಯಾರು ಹಳ್ಳ್ಯಾಗ ತಗೊಳ್ಬೇಡ್ರಿ. ಜೊತೆಗೆ ಅಂಗಡಿಗಳು ಬರ್ರಿ, ರಸೀದಿ ಕೊಡ್ತಾರ, ರಸೀದಿ ಕೊಟ್ಟಿಗೆ ಅಂತಲ್ಲಿ ತಗೊಳ್ರಿ. ಅದು ಬಿಟ್ಟು ಹಳ್ಳ್ಯಾಗ ಲಾರಿ ಬಂದಂತೇಳಿ ಡೂಪ್ಲಿಕೇಟ್ ಗೊಬ್ಬರ ಬರ್ತಾ, ನಕಲಿ ಗೊಬ್ಬರ ಬರ್ತಾ, ಅದು ಖರೀದಿ ಮಾಡಕ್ ಹೋಗ್ತೀವಿ. ನಾಗನಡೆಗೆ ಹಿಡಿದಿವಿ, ಹೊಸಗೆರೆ ಗೊಬ್ಬರ ಹಿಡಿದಿವಿ. ಎಲ್ಲಿ ಮತ್ತ ಇವತ್ತು ಆ, ಎಲ್ಲಿ ಏನಂತ ಆ, ಚಿತ್ರದುರ್ಗದ ಗೊಬ್ಬರ ಹಿಡಿದಿವಿ, ನಕಲಿ ಗೊಬ್ಬರ. ಇಲ್ಲಿ ಆ, ಚಿತ್ತಾಪುರ ತಾಲೂಕಿನ ಸಾವುಕಾರ ಸಂಘ ಶಿವಶಂಕರಪ್ಪ ಸಾವುಕಾರ ಅಂತೇಳಿ ಎರಡು ನೂರು ಲಾರಿ ಡಿ ಎ ಪಿ ಗೊಬ್ಬರ ಆನಿ ಸಾಪದು ನಕಲಿ ಕಟಕ ಕಲಿಸಿ ಮಾರಾಟ.